Hello everyone, welcome to my channel. ಇವತ್ತು ನಾಗರಪಂಚಮಿ ಹಬ್ಬಕ್ಕೆ ಚಕ್ಕಲಿ ಮಾಡ್ತಾರಲ್ಲ, ಹೆಂಗೆ ಗರಿ ಗರಿಯಾದ ಚಕ್ಕಲಿ ಹೆಂಗೆ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ ಬರ್ರಿ. ಮೊದಲಿಗೆ ಅಕ್ಕಿ ತೊಗೋಬೇಕು. ಅಕ್ಕಿ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನೀರಾಗ ತೊಯ್ಸಿ ಅವು ಒಣ ಹಾಕಿ ಆರಾಕಬೇಕು. ಆರಾಕಿಂದ ಒಣಗಿಂದ ಅದಕ್ಕೆ ಪುಟಾಣಿ ಹಾಕಬೇಕು. ಪುಟಾಣಿ ಪುಟಾಣಿ ಹಾಕಿ ಆಮೇಲೆ ಅದಕ್ಕೆ ಸ್ವಲ್ಪ ಅವಲಕ್ಕಿ ಹಾಕಬೇಕು. ಈ ರೀತಿ ಒಂದಿಷ್ಟು ಅವಲಕ್ಕಿ ಹಾಕಿ ಚಲೋ ಹೊತ್ನ್ಯಾಗ ಹುರ್ಕೋಬೇಕು. ಅದು ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೋಬೇಕು. ಆ ಅಕ್ಕಿ ಅವಲ್ಲ ಕೈಯಾಗ ಹಿಡಿದ್ರೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಒಡಿಬೆ ಒಡಿಬೇಕು. ಆ ರೀತಿ ಅಷ್ಟು ಖಡಕ್ಕಾಗಿ ಸ್ವಲ್ಪ ಹುರ್ಕೋಬೇಕು. ನೀವು ಹುರ್ಕೊಂಡು ಬೇಕಾದ್ರೆ ಮಾಡ್ಬೋದು, ಇಲ್ಲಾಂದರೆ ಅಕ್ಕಿ ಹಿಟ್ಟು ಸಪ್ ಅಕ್ಕಿ ಹಿಟ್ಟು ಬೀಸ್ಕೊಂಡು ಬಂದು ಅದೇ ರೀತಿ ಪುಟಾಣಿ ಬೀಸ್ಕೊಂಬಂದು ಪುಟಾಣಿ ಅಕ್ಕಿ ಎರಡು ಸೇರಿಸಿ ಬೇಕಾದರೂ ಮಾಡ್ಬೋದು, ಇಲ್ಲ ಹುರ್ಕೊಂಡು ಈ ರೀತಿ ಬೀಸ್ಕೊಂಡು ಬಂದು ಬೇಕಾದರೂ ಮಾಡ್ಬೋದು. ಅವಲಕ್ಕಿನ ಹಾಕಿದ್ರೂ ನಡೆಯುತ್ತೆ, ಇಲ್ಲಾಂದರೆ ಬಿಟ್ಟರೂ ನಡೆಯುತ್ತೆ. ಆಮೇಲೆ ಅದು ಬೀಸ್ಕೊಂಬಂದೀವಲ್ಲ ಅವು ಅವಲಕ್ಕಿ ಪುಟಾಣಿ ಅಕ್ಕಿ ಹಿಟ್ಟು ಅವನ್ನು ಆ ಹಿಟ್ಟನ್ನು ಚಲೋ ಹೊತ್ನಾಗೆ ಸೋಸ್ಕೋಬೇಕು. ಸೋಸ್ಕೊಂಡು ಅದಕ್ಕೆ ಖಾರ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ಖಾರ, ಕೆಂಪು ಖಾರ ಹಾಕ್ಕೋಬೇಕು, ಕೆಂಪು ಮೆಣಸಿನ್ಕಾಯಿ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು, ಅಜ್ವಾನ್ ಹಾಕ್ಕೋಬೇಕು. ಆಮೇಲೆ ಬಿಳಿ ಎಳ್ಳು ಸ್ವಲ್ಪ ಎಳ್ಳು ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಎಣ್ಣೆ ಕಾಯಿಸಿ ಅದಕ್ಕೆ ಎಣ್ಣೆ ಹಾಕೋ ಬಿಸಿ ಬಿಸಿ ಎಣ್ಣೆ ಹಾಕ್ಕೊಂಡು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಆ ಹಿಟ್ಟನಾಗ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ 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 ನೀರು ಹಾಕ್ಕೊಂಡು ಏನು ಮಾಡ್ಬೇಕಂದ್ರೆ ಕಲಿಸ್ಬೇಕು. ಚಲೋ ಹೊತ್ನಾಗೆ ಕಲಿಸ್ಬೇಕು. ನಿಮ್ಗೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕೋರಿ. ಖಾರ ತಿನ್ ಜಾಸ್ತಿ ತಿಂತಿದ್ರೆ ಜಾಸ್ತಿ ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಕಮ್ಮಿ ಹಾಕ್ಕೋಬೋದು. ಈ ರೀತಿಯೂ ಮಾಡ್ಬೋದು. ಇಲ್ಲಾಂದರೆ ಇನ್ನೊಂದು ಮೆಥಡ್ ಇದೆ, ಇನ್ನೊಂದು ಮೆಥಡ್ ಚಕ್ಕಲಿ ಮಾಡೋ ಮೆಥಡ್ ಅದ, ಅದು ಹೆಂಗೆ ಮಾಡೋದು ಅಂತಲೂ ಹೇಳ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ಈ ರೀತಿ ಗಟ್ಟಿಯಾಗಿ ನಾದ್ಕೋಬೇಕು. ಸ್ವಲ್ಪ ನೀರಂದರೆ ಉಗುರು ಬೆಚ್ಚಗೆ ನೀರು ತೊಗೊಂಡು ನಾದ್ಕೋಬೇಕಂದ್ರೆ ಜಿಗಿ ಬರಬೇಕಲ್ಲ ಹಿಟ್ಟು, ಅದಕ್ಕೆ ಉಗುರು ಬೆಚ್ಚಗೆ ನೀರು ತೊಗೊಂಡು ಹಾಕೋಬೇಕು, ಇದು ನಾದ್ಕೋಬೇಕು ಹಿಟ್ಟನ್ನು. ಈ ರೀತಿ ಹಿಟ್ಟು ನಾದಿ ಇಟ್ಕೊಂಡು ಆಮೇಲೆ ಚಕ್ಕಲಿ ಮಾಡೋ ಮಣಿ ಇರ್ತದಲ್ಲ, ಆ ಚಕ್ಕಲಿ ಮಾಡೋ ಮಣಿದಾಗ ಹಿಟ್ಟು ನಮಗೆ ಎಷ್ಟು ಬೇಕಷ್ಟು ಹಿಟ್ಟು ಹಾಕ್ಕೊಂಡು ಚ ನಿಮ್ಗೆ ಯಾವ್ದು ಬೇಕು ಆ ಶೇಪ್ನಾಗ ಚಕ್ಲಿಯನ್ನು ಮಾಡ್ಕೋಬೇಕು. ರೌಂಡಾಗಿ ಬೇಕಾದರೆ ಯಾವ ರೀತಿ ಬೇಕಾದರೂ ಚಕ್ಕಲಿ ಮಾಡ್ಕೋಬಹುದು. ನಾಗರ ಪಂಚಮಿ ಹಬ್ಬ ನಮ್ಮ ಉತ್ತರ ಕರ್ನಾಟಕ ಕಡೆ ಭಾಳ ಫೇಮಸ್ ಅದ. ಅದಕ್ಕೆ ನಾವು ನಾಗರ ಪಂಚಮಿಗೆ ಫಿಕ್ಸ್ ಚಕ್ಕಲಿ, ಕರ್ಜಿಕಾಯಿ ಇವೆಲ್ಲ ಮಾಡ್ತೀವಿ. ಬೇಸನ್ ಉಂಡೆ, ಶೇಂಗಾದ ಉಂಡೆ, ರವೆ ಉಂಡೆ ಎಲ್ಲ ವೆರೈಟಿ, ಭಾಳ ವೆರೈಟಿ ಇರುವ ವೆರೈಟಿಯಾಗಿ ಫುಡ್ಡನ್ನು ನಾವು ಮಾಡ್ತೀವಿ ಈ ಹಬ್ಬಕ್ಕೆ. ಈ ಹಬ್ಬವನ್ನು ಭಾಳ ಚಲೋತ್ನಾಗೆ ನಾವು ಆಚರಿಸ್ತೀವಿ. ಜೋಕಾಲಿ ಕಟ್ಟಿ ಮತ್ತು ಸಿಹಿ ತಿಂಡಿ ಎಲ್ಲ ಮಾಡಿ ಮನೆ ಮನೆಗೂ ಕೊಟ್ಟು ಆಚರಿಸ್ತೀವಿ. ಈ ರೀತಿ ಚಕ್ಲಿಯನ್ನು ನೀವು ಮಾಡ್ಕೋಬೋದು, ಶೇಪ್ ಕೊಟ್ಕೋಬೋದು.
ನನ್ ಈ ಚಕ್ಲಿ ಎಲ್ಲ ಮಾಡ್ಕೊಂಡ್ವಲ್ಲ, ಆ ರೀ ಆಮೇಲೆ ಏನು ಮಾಡಬೇಕು, ಎಣ್ಣೆ ಕಾಸಕ್ಕೆ ಇಡಬೇಕು. ಎಣ್ಣೆ ಕಾಸಕ್ಕಿಟ್ಟು ಎಣ್ಣೆ ಕಾದ್ಮೇಲೆ ಆ ಚಕ್ಲಿಯನ್ನು ಎಣ್ಣೆದಾಗ ಬಿಟ್ಟು ಕರಿಬೇಕು. ಆ ಎಣ್ಣೆ ಇಲ್ಲಿ ಬಬಲ್ಸ್ ಬರಾಕತ್ತಾವಲ್ಲ, ಈ ಬಬಲ್ಸ್ ಅದಾವಲ್ಲ ಸಣ್ಣ ಆಗೋವರೆಗೂ ಕಡಿಮೆ ಮೀಡಿಯಮ್ ಫ್ಲೇಮ್ ಅಥವಾ ಕಡಿಮೆ ಉರಿಯಲ್ಲಿ ಇಟ್ಟು ನಾವು ಚಕ್ಲಿಯನ್ನು ಎಣ್ಣೆಯಲ್ಲಿ ಕರಿಬೇಕು. ಅಂದರೆ ಒಳಗೂ ಮತ್ತು ಒಳಗೆ ಹೊರಗೆ ಎರಡೂ ಕಡೆ ಚೆನ್ನಾಗಿ ಬೇಯ್ತವೆ. ನೋಡಿ ಯಾವ ರೀತಿ ಆ ಬಬಲ್ಸ್ ಎಲ್ಲ ಹೋಗೋವರೆಗೂ ನಾವು ಕರಿಬೇಕು. ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. Thanks for watching. ನೋಡಿರಿ ಎಷ್ಟು ಗರಿ ಗರಿಯಾದ ಚಕ್ಲಿ ಆಗ್ಯಾವಂತ, ಕೈಯಾಗ ಹಿಡಿದ್ರೇ ಹೆಂಗೆ ಮುರಿತಾವೆ, ಕ್ರಿಸ್ಪಿ ಕ್ರಂಚಿ ಆಗ್ಯಾವ. ಧನ್ಯವಾದಗಳು.